ಹುನಗುಂದ ಕ್ಷೇತ್ರದಲ್ಲಿ ಕೆಆರ್ಪಿ ಪಕ್ಷದ ಹವಾ. ಎಸ್ಆರ್ ನವಲಿ ಹಿರೇಮಠರ ಸಮಾಜ ಸೇವೆಗೆ ಅಪಾರ ಜನ ಬೆಂಬಲ. 2023ರ ಮೇ 10ರಂದು ನಡೆಯಲಿರುವ ಕರ್ನಾಟಕ ರಾಜ್ಯ ವಿಧಾನಸಭಾ ಚುನಾವಣೆ 224 ಕ್ಷೇತ್ರಗಳಲ್ಲಿ ಆಯಾ ಪಕ್ಷಗಳ ವೀರರು ಎಲ್ಲೆಡೆ ರಣಕಹಳೆ ಮೊಳಗಿಸಿದ್ದಾರೆ. 224 ಕ್ಷೇತ್ರಗಳಲ್ಲಿಯೇ ಹೈ ವೋಲ್ಟೇಜ್ ಕ್ಷೇತ್ರವಾಗಿರುವ ಹುನಗುಂದ ಮತಕ್ಷೇತ್ರದಲ್ಲಿ ಬಿಜೆಪಿ, ಕಾಂಗ್ರೆಸ್ ಹಾಗೂ ಎಸ್ಆರ್ಎನ್ ಖ್ಯಾತಿಯ ಕೆಆರ್ಪಿ ಪಕ್ಷದ ಎಸ್ಆರ್ ನವಲಿ ಹಿರೇಮಠ ಅವರೊಂದಿಗೆ ನೇರ ಹಣಾಹಣಿ ಏರ್ಪಟ್ಟಿದ್ದು, ಕಳೆದ 7-8 ವರ್ಷಗಳಿಂದ ಸಮಾಜ ಸೇವೆ ಮಾಡುತ್ತಾ ಬಂದಿರುವ ಎಸ್ಆರ್ ನವಲಿ ಹಿರೇಮಠರ ಹವಾ ಸ್ವಲ್ಪ ಜೋರಾಗಿದೆ. ಎರಡು ಘಟಾನುಘಟಿಗಳ ನಡುವೆ ಫುಟ್ಬಾಲ್ ಟಫ್ ಫೈಟ್. ಫುಟ್ಬಾಲ್ಗೆ ಜೈ ಅಂತಿದ್ದಾರೆ ಹುನಗುಂದ ಕ್ಷೇತ್ರದ ಜನ. ಹುನಗುಂದ ಮತಕ್ಷೇತ್ರದ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಅಭ್ಯರ್ಥಿ ಎಸ್ಆರ್ ನವಲಿ ಹಿರೇಮಠರ ಜನಸೇವಾ ಕಾರ್ಯಗಳನ್ನು ಮೆಚ್ಚಿ ಹುನಗುಂದ ಕ್ಷೇತ್ರದ ಸಾಕಷ್ಟು ಜನರು ಬೆಂಬಲಿಸುತ್ತಿದ್ದು, ಇಳಕಲ್ ತಾಲೂಕಿನ ಕಂದಗಲ್ ಗ್ರಾಮದಲ್ಲಿ ಬಹಿರಂಗ ಪ್ರಚಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಕ್ಷೇತ್ರದಲ್ಲಿ ಎಲ್ಲಾ ಸಂಪತ್ತಿದೆ ನಮ್ಮಲ್ಲೇ. ಕೃಷ್ಣೆ, ಮಲಪ್ರಭೆ, ಘಟಪ್ರಭಾ ಅಂತ ನದಿಗಳದಾವ. ಆ ನದಿಗಳಿಂದ ಬೇರೆ ರಾಜ್ಯಗಳಿಗೆ ಕೂಡ ಲಕ್ಷಾನುಗಟ್ಟಲೆ ಎಕರೆ ನೀರಾವರಿ ಆಗಿದೆ. ಇವತ್ತು ನಮ್ಮ ದುರ್ದೈವ ನೀರಾವರಿ ದೂರುಳಿತು, ಕುಡಿಯುವ ನೀರಿನ ಪುನಃ ನಮ್ಮ ಜನ ಒದ್ದಾಡ್ತಾ ಇದ್ದಾರೆ. ಇವತ್ತು ಬನ್ನಿ ನಂದವಾರಿಗೆ ಗ್ರಾಮಕ್ಕೆ. ನಂದವಾರಿಗೆ ಗ್ರಾಮದ ಜನ ಕುಡಿಯುವ ನೀರನ್ನು ಆ ರಸ್ತೆಯ ಪಕ್ಕದಲ್ಲಿರ್ತಕ್ಕಂತ ಒಂದು ಕೆರೆ ಇದೆ. ಆ ಕೆರೆಯಿಂದ ಪ್ರತಿದಿನ ನಮ್ಮ ತಾಯಂದಿರು, ಯುವಕರು ಅಲ್ಲಿಂದ ಕೊಳದಿಂದ ನೀರು ಹೊತ್ತುಕೊಂಡು ಹೋಗಿ ಇವತ್ತು ನೀರು ಕುಡಿತಕ್ಕಂತ ಪರಿಸ್ಥಿತಿ ನಂದವಾಡ ಗ್ರಾಮಕ್ಕಿದೆ. ಇವತ್ತ ನಾನು ಮಾನ್ಯ ಮಾಜಿ ಶಾಸಕ, ಹಾಲಿ ಶಾಸಕರನ್ನ ಕೇಳ್ತೀನಿ, ಜನ ಇವತ್ತು ನಮ್ಮಂತ ಪ್ರತಿನಿಧಿಗಳನ್ನ ಆರಿಸುವುದು ಅವರೆಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಲಿ ಅಂತ ಹೇಳಿ.
ನಿಮ್ಮೆಲ್ಲರ ಉತ್ಸಾಹ, ಹುರುಪು ಅವರ ಗೆಲುವನ್ನ ಬಹಳ ಸುಲಭ ಮಾಡೈತಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧು ಮಿತ್ರರೇ, ಅವ್ರು ಮಾಡಿದ ಸಮಾಜ ಕಾರ್ಯಗಳು ಒಂದೆರಡಲ್ಲ, 8,000ಕ್ಕೂ ಹೆಚ್ಚಿನ ಹಿರಿಯ ಬಾಂಧವರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ, ಕಿಡ್ನಿಯ ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾಡಿದ ವಿದ್ಯಾರ್ಜನೆಗಾಗಿ ಮಾಡಿದ ನೆರವಾಗಿರಬಹುದು ಮತ್ತು ಬಾಣಂತಿಯರು ತಾಯ್ತನದ ಹೊಸ್ತಿಲಲ್ಲಿ ನಿಂತಾಗ ಅವ್ರಿಗೆ ಕೊಟ್ಟ ಕಿಟ್ಟಾಗಿರ್ಬಹುದು, ಹೆಂಗರಳಿನ ಹೃದಯವಂತರವರು. ಇನ್ನೇನ್ ಬೇಕ್ರಿ ನಮ್ಗಿನ್ನು? ಏನೇನ್ ಮಾಡ್ಬೇಕು ಹೇಳ್ರಿ? ಅವ್ರು ಯಾವುದೇ ಅಧಿಕಾರ ಇಲ್ದೇನೆ 8-10 ವರ್ಷಗಳಿಂದ ನಮ್ಗೆ ಇಷ್ಟೆಲ್ಲ ಮಾಡಿದಾರ ಅಂದ್ಮೇಲೆ ಅವ್ರಿಗೊಂದು ಅವಕಾಶ ಕೊಟ್ರ ಇನ್ನು ನಮ್ಮ ಹುನಗುಂದ ಇಳಕಲ್ ಮತಕ್ಷೇತ್ರ ಎಲ್ಲಿಗೆ ಹೋಗಿ ತಲುಪೋದಂತ ವಿಚಾರ ಮಾಡ್ರಿ.
ಸಮಾಜ ಸೇವೆಯ ರಾಜಕಾರಣಕ್ಕೆ ಜೈ ಅಂತಿದೆ ಜನಸಾಗರ. ನವಲಿ ಹಿರೇಮಠರ ಫುಟ್ಬಾಲ್ ಗುರುತಿಗೆ ಆಶೀರ್ವಾದವೆಂದ ಕ್ಷೇತ್ರದ ಜನ. ಕಂದಗಲ್ ಗ್ರಾಮದಲ್ಲಿ ಬಹಿರಂಗ ಪ್ರಚಾರ ಕಾರ್ಯಕ್ರಮದಲ್ಲಿಯೇ ಸುಮಾರು 200ಕ್ಕೂ ಹೆಚ್ಚು ಗುರು ಹಿರಿಯರು, ಯುವಕರು ನವಲಿ ಹಿರೇಮಠರ ನೇತೃತ್ವದಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷಕ್ಕೆ ಸೇರ್ಪಡೆಯಾದರು.
ಕಣ್ಣು ಆಪರೇಷನ್ ಮಾಡಿಸಿದ್ರು. ಅಂತ ಪುಣ್ಯಾತ್ಮರು ಊರಿಗೆ ಗಾಡಿ ಕಳಿಸಿ, ಹುಬ್ಳಿ ಮಠ ಕಳಿಸಿ, ಅವ್ರ ಪಾಲನೆ ಪೋಷಣೆ ಮಾಡಿ, ಅವ್ರ ಟಿಫಿನ್ ನಾಷ್ಟ ವ್ಯವಸ್ಥೆ ಮಾಡಿ, ಮನೆ ಕರ್ಕೊಂಡ್ಬಿಟ್ಟು ಚಸ್ಮಾ ಕೊಟ್ಟು ಅವ್ರ ಆರೋಗ್ಯವನ್ನು ಉಪಚರಿಸುವಂತ ವ್ಯಕ್ತಿ ಆ ದೇವರು. ನಮ್ಮನ್ನು ದೇವರ ರೂಪದಲ್ಲಿ ನಾವು ಕಾಣ್ತೀವಿ.
ಎಸ್ಆರ್ ನವಲಿ ಹಿರೇಮಠರ ಜನ ಸೇವಾ ಕಾರ್ಯಗಳನ್ನು ಮೆಚ್ಚಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷಕ್ಕೆ ದೊರೆಯುತ್ತಿರುವ ಜನ ಬೆಂಬಲ ನೋಡಿದ್ರೆ ಈ ಬಾರಿ ಫುಟ್ಬಾಲ್ ಗೆಲ್ಲಲಿದೆ ಎಂದು ಹುನಗುಂದ ಕ್ಷೇತ್ರದ ರಾಜಕೀಯ ವಲಯದಲ್ಲಿ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. News bureau, Run TV.
Brindavana ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಪ್ರವೇಶಗಳು ಪ್ರಾರಂಭವಾಗಿವೆ. ನಿಮ್ಮ ಮಕ್ಕಳಿಗೆ ಗುಣಮಟ್ಟದ ಕ್ರಿಯಾತ್ಮಕ ಶಿಕ್ಷಣವನ್ನ ವಿಶೇಷವಾಗಿ ನೀಡಲಾಗುತ್ತೆ. ಮಕ್ಕಳಿಗೆ ಉತ್ತಮ ವಾತಾವರಣ ಬೆಳೆಸಲು ಸಹಕಾರಿಯಾಗಿದೆ ಬೃಂದಾವನ ಶಾಲೆ. ಮಕ್ಕಳ ಬುದ್ಧಿಶಕ್ತಿ ಮತ್ತು ಜ್ಞಾಪಕ ಶಕ್ತಿ ಹೆಚ್ಚಿಸಲು ವಿಶೇಷ ಕಲಿಕಾ ವಿಧಾನ, ಸೃಜನಾತ್ಮಕ ಚಟುವಟಿಕೆಗಳನ್ನ ನೀಡಿ ಮಕ್ಕಳನ್ನ ಚುರುಕು ಮಾಡಲಾಗುತ್ತೆ. 15 ದಿನಕ್ಕೊಮ್ಮೆ ಸೆಮಿನಾರ್ಗಳು, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೀಡಲಾಗುತ್ತೆ. ಹಾಗಾದ್ರೆ ಇನ್ಯಾಕೆ ತಡ? ಲಿಮಿಟೆಡ್ ಸೀಟ್ಗಳಿವೆ. ಮುಧೋಳದ ಬೃಂದಾವನ ಪೂರ್ವ ಪ್ರಾಥಮಿಕ ಶಾಲೆಗೆ ಭೇಟಿ ಕೊಡುವುದನ್ನ ಮಾತ್ರ ಮರಿಬೇಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9880017661, 9980661010, 9731156307.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.